ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನನ್ನ 151ನೇ ಎಪಿಸೋಡ್ನಲ್ಲಿ ನಮ್ಮ ಸಂಗೀತ ಜಗತ್ತಿನಲ್ಲಿ ಬರುವಂಥ ವಿದ್ಯಾರ್ಥಿಗಳಿಗೆ ಸೂಕ್ಷ್ಮವಾಗಿ ಶಾರ್ಟ್ಕಟ್ಟಾಗಿ ಅವರಿಗೆ ತಿಳಿ ಹಂಗೆ ಈ ಎಪಿಸೋಡ್ ಮಾಡ್ತಾ ಇದ್ದೇನೆ. ಆ ಶಾರ್ಟ್ಕಟ್ ಒಳಗಂದ್ರೆ ಏನು ಅಂತಂದರೆ, ಕಲಾವಿದನ ಹೆಸರು, ಅವನ ತಂದೆ ತಾಯಿ ಹೆಸರು, ಅವನ ಜನ್ಮ ಸ್ಥಳ, ಆಮೇಲೆ ಅವನ ಜಿಲ್ಲೆ, ಆಮೇಲೆ ಜನ್ಮ ದಿನಾಂಕ ಮತ್ತು ಮರಣದ ದಿನಾಂಕ, ಎಷ್ಟು ವರ್ಷ ಬದುಕಿದ್ರು, ಆ ಗುರುಗಳ ಘರಾನೆ ಯಾವುದು, ಇದನ್ನು ನೆನಪಿಟ್ಟರೆ ಸಾಕು ವಿದ್ಯಾರ್ಥಿಗಳು ಅನ್ನುವಂಥ ಹಿನ್ನೆಲೆ ಒಳಗೆ ನಾನು ಈ ಎಪಿಸೋಡನ್ನು ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಪಟ ಪಟ ತಿಳ್ಕೋಬೇಕು, ಅವ್ರ ಹೆಸರು ಹೇಳಿ ಸಾಕು, ಇಂಥ ಡೇಟ್ ಹುಟ್ಟಿದ್ರು, ಇಂಥ ಡೇಟಿಗೆ ತಿಳ್ಕೊಂಡ್ರು, ಇಷ್ಟೇ ವಯಸ್ಸು ಒಳಗೆ ಅವ್ರು ಇದ್ದರು ಅನ್ನೋದು ನಮ್ಮ ವಿದ್ಯಾರ್ಥಿ ತಲೆ ಒಳಗೆ ಆನ್ the spot ಬರುವಂಗೆ ಈ ಎಪಿಸೋಡದಲ್ಲಿ ಒಂದು ಕೋಶಿಶ್ ಮಾಡ್ತಾ ಇದ್ದೇನೆ. ಪ್ರಾಬೆಬ್ಲಿ ವಿದ್ಯಾರ್ಥಿಗಳಿಗೆ ಪಸಂದ್ ಬರ್ತದ ಅಂತ ನಾನು ತಿಳ್ಕೊಂಡಿದ್ದೇನೆ. ಆ ಹಿನ್ನೆಲೆಯಲ್ಲಿ ಮೊದಲೇ ಕಲಾವಿದರ ಬಗ್ಗೆ ಹೇಳಬೇಕು ಅಂತಂದರೆ, ಕಲಾವಿದರ ಹೆಸರು ಪಂಡಿತ್ ಪಂಚಾಕ್ಷರ ಗವಾಯಿಗಳವರು. ಇದು ಮೊದಲೇದ್ದು ಪಂಡಿತ್ ಪಂಚಾಕ್ಷರ ಗವಾಯಿಗಳವರು. ಅವರ ತಂದೆ ಹೆಸರು ಗುರುಪಾದಯ್ಯ, ತಾಯಿ ಹೆಸರು ನೀಲಮ್ಮ. ಆಮೇಲೆ ಅವರ ಜನ್ಮಸ್ಥಳ ಕಾಡಶೆಟ್ಟಿಹಳ್ಳಿ, ಹಾವೇರಿ ಜಿಲ್ಲೆ. ಇವರ ಜನ್ಮ ತಾಳಿದ ದಿನಾಂಕ 2-2-1892, ಮರಣದ ದಿನಾಂಕ 1944. ಪಂಚಾಕ್ಷರಿ ಗವಾಯಿಗಳವರು ಬದುಕಿದ್ದು ಕೇವಲ 52 ವರ್ಷ. ಮತ್ತು ಪಂಚಾಕ್ಷರಿ ಗವಾಯಿಗಳವರ ಘರಾನ ಯಾವಪ್ಪ ಅಂತಂದರೆ ಗ್ವಾಲಿಯರ್ ಘರಾನ. ಈ ಪ್ರಕಾರವಾಗಿ ವಿದ್ಯಾರ್ಥಿಗಳೇ ಶಾರ್ಟ್ಕಟ್ದಲ್ಲಿ ಹೇಳ್ತಾ ಇದ್ದೇನೆ, ನಿಮಗೆ ಆನ್ the spot ನೆನಪಿಟ್ಕೋಬೇಕು ಈ ಎಲ್ಲ ಡೇಟ್ಗಳನ್ನು ಅನ್ನುವಂಥ ಹಿನ್ನೆಲೆ ಒಳಗೆ ಈ ಎಪಿಸೋಡ್ ಮಾಡ್ತಾ ಇದ್ದೇನೆ. ಈ ಎಪಿಸೋಡ್ ನಿಮ್ಮದೇ ಇದು ಅನ್ನುವಂಥ ಮಾತು ಹೇಳ್ತಾ ಇದ್ದೇನೆ. ಈಗ ಎರಡನೇ ಕಲಾವಿದರ ಬಗ್ಗೆ ಹೇಳ್ತಾ ಇದ್ದೇನೆ. ಎರಡನೇ ನಂಬರ್ ಯಾರಪ್ಪ ಅಂದರೆ ಡಾಕ್ಟರ್ ಪುಟ್ಟರಾಜ್ ಕವಿ ಗವಾಯಿಗಳವರು. ತಂದೆ ಹೆಸರು ರೇವಯ್ಯ, ತಾಯಿ ಹೆಸರು ಸಿದ್ದಮ್ಮ. ಇವ್ರ ಗುರುಗಳ ಹೆಸರು ಪಂಡಿತ್ ಪಂಚಾಕ್ಷರ ಗವಾಯಿಗಳವರು. ಗ್ವಾಲಿಯರ್ ಘರಾನೆಗೆ ಸಂಬಂಧಪಟ್ಟವರು. ಜನ್ಮಸ್ಥಳ ದೇವಗಿರಿ, ಹಾವೇರಿ ಜಿಲ್ಲೆ. ಇವರ ಜನ್ಮ ದಿನಾಂಕ, ಇವರು ಹುಟ್ಟಿದ ದಿನಾಂಕ 3-3-1914. ಇವರು ಲಿಂಗೈಕ್ಯಾಗಿದ್ದ ದಿನಾಂಕ 17-9-2010. ಅಂದರೆ ಈ ವ್ಯಕ್ತಿ, ಈ ಪುಟ್ಟರಾಜ್ ಗವಾಯಿಗಳವರು 97 ವರ್ಷ ಬದುಕಿದವರು. ಇದನ್ನು ವಿದ್ಯಾರ್ಥಿಗಳು ನೆನಪಿಟ್ಕೋಬೇಕು ಅನ್ನೋದನ್ನೇ ನಿಮ್ಮ ಸಲುವಾಗಿ ಮಾಡ್ತಾ ಇದ್ದೇನೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಇನ್ನು ಮೂರನೇದ್ದು ಡಾಕ್ಟರ್ ಭೀಮಸೇನ್ ಜೋಶಿ ಅವರು. ತಂದೆ ಹೆಸರು ಗುರುರಾಜ್, ತಾಯಿ ಹೆಸರು ಗೋದಾವರಿ. ಇವರ ಗುರುಗಳ ಹೆಸರು ಸವಾಯಿ ಗಂಧರ್ವ. ಇವರು ಕಿರಾಣ ಘರಾನಕ್ಕೆ ಸಂಬಂಧಪಟ್ಟವರು. ಇವರು ಹುಟ್ಟಿದ ಸ್ಥಳ ರೋಣ, ಜಿಲ್ಲೆ ಗದಗ ಜಿಲ್ಲೆ. ಇವರ ಜನ್ಮ ದಿನಾಂಕ ಫೆಬ್ರವರಿ 9, 1922. ಇವರ ಮರಣದ ದಿನಾಂಕ ಜನವರಿ 24, 2011. ಭೀಮಸೇನ್ ಜೋಶಿಯವರು 88 ವರ್ಷ ಬದುಕಿದವರು.
ಇನ್ನು ಡಾಕ್ಟರ್ ಬಸವರಾಜ್ ರಾಜ್ಗುರು, ನಾಲ್ಕನೇ ನಂಬರ್, ನಾಲ್ಕನೇ ಕಲಾವಿದರು ಡಾಕ್ಟರ್ ಬಸವರಾಜ್ ರಾಜ್ಗುರು. ತಂದೆ ಹೆಸರು ಮಹಾಂತ ಸ್ವಾಮಿ, ತಾಯಿ ಹೆಸರು ರಾಚವ್ವ. ಇವರ ಜನ್ಮ ಸ್ಥಾನ, ಇವರು ಎಲ್ಲಿ ಹುಟ್ಟಿದ್ರಪ್ಪ ಅಂತಂದರೆ ಯಲಿವಾಳದಲ್ಲಿ ಹುಟ್ಟಿದರು, ಧಾರವಾಡ ಜಿಲ್ಲೆ. ಇವ್ರದ್ದು ಕಿರಾಣ ಘರಾಣ. ಜನ್ಮ ತಾರೀಕು ಆಗಸ್ಟ್ 24, 1920ರಲ್ಲಿ ಜನ್ಮ ತಾಳಿದರು. ಮರಣವನ್ನು 21 ಜುಲೈ 1991ರಲ್ಲಿ ಇವರು ಮರಣವನ್ನು ಹೊಂದಿದರು. ಇವರು 71 ವರ್ಷ ಬದುಕಿದವರು ಬಸವರಾಜ ರಾಜ್ಗುರು ಅವರು. ಇನ್ನು ಐದನೇ ನಂಬರು ಡಾಕ್ಟರ್ ಕುಮಾರ್ ಗಂಧರ್ವ. ಇವರ ತಂದೆ ಹೆಸರು ಸಿದ್ದರಾಮಯ್ಯ, ತಾಯಿ ಹೆಸರು ಗುರು ಸಿದ್ದವ್ವ. ಜನ್ಮಸ್ಥಳ ಸುಳೇಬಾವಿ, ಬೆಳಗಾವಿ ಜಿಲ್ಲೆ. ಕುಮಾರ್ ಗಂಧರ್ವ ಘರಾನಿಗೆ ಸಂಬಂಧಪಟ್ಟವರು. ಇವರ ಹುಟ್ಟಿದ ತಾರೀಖು ಏನಪ್ಪ ಅಂತಂದರೆ ಏಪ್ರಿಲ್ 8, 1924. ಮರಣದ ದಿನಾಂಕ ಜೂನ್ 12, 1992. ಅಂದರೆ 68 ವರ್ಷ ಬದುಕಿದ್ದಾರೆ ಈ ನಮ್ಮ ಕುಮಾರ್ ಗಂಧರ್ವರು. ನೆಕ್ಸ್ಟ್ ಬರೋದು ಮಲ್ಲಿಕಾರ್ಜುನ್ ಮನ್ಸೂರ್. ಮಲ್ಲಿಕಾರ್ಜುನ್ ಮನ್ಸೂರ್ ಅವ್ರ ತಂದೆ ಹೆಸರು ಭೀಮರಾಯಪ್ಪ, ತಾಯಿ ನೀಲಮ್ಮ. ಜನ್ಮಸ್ಥಳ ಮನ್ಸೂರ್, ಧಾರವಾಡ ಜಿಲ್ಲೆ. ಜೈಪುರ್ ಅತ್ರೋಲಿ ಘರಾನಕ್ಕೆ ಸಂಬಂಧಪಟ್ಟವರು. ಜನ್ಮ ದಿನಾಂಕ 31 ಡಿಸೆಂಬರ್ 1910. ಮರಣದ ದಿನಾಂಕ ಸೆಪ್ಟೆಂಬರ್ 12, 1992. ಅಂದರೆ 82 ವರ್ಷ ನಮ್ಮ ಮಲ್ಲಿಕಾರ್ಜುನ ಮನ್ಸೂರವರು ಬದುಕಿದ್ದಾರೆ, ಬದುಕಿದ್ರು. ಇನ್ನು ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರ ಬಗ್ಗೆ ಹೇಳಬೇಕು ಅಂದರೆ ತಾಯಿ ಹೆಸರು ಅಂಬಾಬಾಯಿ, ಜನ್ಮಸ್ಥಳ ಕಾಮನಕಟ್ಟಿ, ಧಾರವಾಡ ಜಿಲ್ಲೆ. ಧಾರವಾಡ ಜಿಲ್ಲೆಯಲ್ಲೇ, ಧಾರವಾಡ ಜಿಲ್ಲೆಯ ಕಾಮನಕಟ್ಟಿಯಲ್ಲಿ ಇವರು ಜನ್ಮ ತಾಳಿದರು. ಗುರು ಸವಾಯಿ ಗಂಧರ್ವರು, ಕಿರಾಣ ಘರಾನೆಗೆ ಸಂಬಂಧಪಟ್ಟವರು. ಇವರ ಜನ್ಮ ತಾರೀಕು ಮಾರ್ಚ್ 5, 1913. ಮರಣದ ದಿನಾಂಕ 21/7/2009. ಅಂದರೆ 96 ವರ್ಷ ಗಂಗೂಬಾಯಿ ಹಾನಗಲ್ ಅವರು ಬದುಕಿದ್ರು. ಇನ್ನು ಸವಾಯಿ ಗಂಧರ್ವರು, ಇವರ ತಂದೆ ಹೆಸರು ಗಣಪತ್ ರಾಯ್ ಸಂಶಿ. ಇವರ ಜನ್ಮಸ್ಥಳ ಕುಂದಗೋಳ್, ಧಾರವಾಡ ಜಿಲ್ಲೆ. ಗುರುಗಳು, ಸವಾಯಿ ಗಂಧರ್ವ ಅವರ ಗುರುಗಳು ಉಸ್ತಾದ್ ಅಬ್ದುಲ್ ಕರೀಂ ಖಾನ್. ಇವ್ರದ್ದು ಕಿರಾಣ ಘರಾಣೆ. ಇವರ ಜನ್ಮ ತಾರೀಕು 1886, ಮರಣದ ದಿನಾಂಕ 1952. ಸವಾಯಿ ಗಂಧರ್ವರು ಕೇವಲ 66 ವರ್ಷ ಬದುಕಿದವರು ಅಂತ ನಾನು ವಿದ್ಯಾರ್ಥಿಯವರಿಗೆ ಇದನ್ನು ಸೂಕ್ಷ್ಮವಾಗಿ ಸಂಕ್ಷಿಪ್ತೊಳಗೆ, ಶಾರ್ಟ್ಕಟ್ ಒಳಗೆ ಅವ್ರ ನೆನಪಿಡಲಿಕ್ಕೆ ಈ ಎಪಿಸೋಡ್ ಮಾಡಿದ್ದೇನೆ. ಇದು ನಿಮಗೆ ಪಸಂದ್ ಬಂತು ಅಂದರೆ ಈ ಪ್ರಕಾರ ನಾನು ಮುಂದಿನ ಎಪಿಸೋಡದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you very much.